ಬರ್ತಾನ ಈ ನಮ್ಮ ಓಣಿಯೊಳಗೆ ನೀರು ಬಿಡ ಅಂತಾನ, ಈ ನೇಮರ್ ಬರ್ತಾನ ನಮ್ಮ ಓಣಿಯೊಳಗೆ ನೀರು ಬಿಡು ಅಂತಾನ. ಯಾವನೋ ಒಂದು ಹತ್ತು ರೂಪಾಯಿ ಕೊಡಂಗಿಲ್ರಿ ಇವನು ಚಾ ಕುಡಿಯಾಕ ಅಂತೀನಿ.
ಯಾಕ್ಲೆ ಸತ್ಯ? ಏನ್ ಮಾಡುದ್ಲೇ ಬಸ್ಯ? ಮುದುಕರಿಗೆ ಎಣ್ಣೆ ಹುಚ್ಚ ಹಿಡಿಬಾರ್ದಂತ, ಹುಡುಗರಿಗೆ ಹುಡುಗಿಯಾರ ಹುಚ್ಚ ಹಿಡಿಬಾರ್ದಂತ. ಒಂದ್ ವೇಳೆ ಮುದುಕರಿಗೆ ಎಣ್ಣೆ ಸಿಕ್ತು ಗಾಟ್ರದ ಅಂದಿ ಬೀಳ್ತಾರ, ಹುಡುಗರಿಗೆ ಹುಡುಗಿ ಸಿಕ್ಳು ಬೀದಿ ಬೀದಿ ಆಟಾಡ್ತಾರ. ಹಂಗ ನಮಗೂ ಅಂಜಲಿ ಹುಚ್ಚ ಹಿಡ್ದ ಜೀವಕ್ ನೆಮ್ಮದಿನ ಇಲ್ಲಾರ್ದಂಗ ಆಗೈತಿ. ಆ ಅಂಜಲಿನ ಎಲ್ಲಿ ಹುಡ್ಕೋದು ಅಂತೀನಿ.
ನಿನ್ನ ಪ್ರೀತಿನ ಗಳಿಸಬೇಕಂತ ಬರದೈತಿ. ಸಣ್ಣಾಕಿದ್ದಾಗ ಮಾಡಿಸಿ ಕೊಟ್ಟೀನಿ ಅರಳಿನ ಉಂಗುರ.
ಏ ಇಲ್ಲಿ ನೀವೇನ್ ಮಾಡತ್ತೀರಿ?
ಲೇ ಸತ್ಯ, ನಮ್ಮ ಊರಿಗೆ ಯಾರ ಹೊಸ ಸಾವಿರ ಬಣ್ಣ ಕಾಣಕತ್ತಾರ ಲೇ.
ನಮಸ್ಕಾರ ರೀ ಸಾಹೇಬ್ರ, ತಾವ್ ಯಾರಂತ ಗೊತ್ತಾಗ್ಲಿಲ್ಲ.
ನಾ ಯಾರಂತ ಇವ್ರು ಇನ್ನೂ ಗೊತ್ತಾಗಿಲ್ಲ, ಇದನ್ನ ಮೇಂಟೈನ್ ಮಾಡಿನ. ನಾನು ಬೆಂಗಳೂರಿಂದ ಬಂದೀನ್ರಿ. ಯಾಕಂದ್ರೆ ಈ ಹಳ್ಳ್ಯಾಗ ಸಣ್ಣ ಪುಟ್ಟ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರು ವಿಚಾರ್ಸಕ್ ಬಂದೀನಿ. ಹೌದು, ನೀವಿಬ್ರು ಏನ್ ಕೆಲಸ ಮಾಡ್ತೀರಿ?
ನಾನು ಬಸ್ಯಾಂತ್ರಿ ಪಂಚಾಯತಿ ಒಳಗ ವಾಟರ್ ಮನಿ ಕೆಲಸ ಮಾಡಾಕತ್ತೀನಿ.
ನಾನು ಆರ್ ಎಂ ಟಿ ಡಾಕ್ಟರ್ ಸತ್ಯ ಅಂತ್ರಿ.
ಹೌದು, ಎಷ್ಟರಿಂದ ಎಷ್ಟು ಗಂಟೆ ಮಟ್ಟವರೆಗೆ ಮಾಡ್ತೀರಿ? ಸಂಬಳ ಎಷ್ಟ್ರಿ ನಿಮ್ಗ?
ಏನು ಮಾಡುದ್ರಿ ಸಾಹೇಬ್ರ, ನೌಕರಿ ಇದ್ರ ಮಾಡ್ಕೊಂತೀನಿ ಅನ್ನೋ ಹುಚ್ಚ ಹುಡುಗಿಯರಿಗೆ ಬಿದ್ದು ಬಂಗಾರದಂತ ನನಗೆ ಗಿರಣಿ ಕೆಲಸ ಬಿಟ್ಟು ಬನ್ಯಾ ಸೇರ್ಕೊಂಡಿ ನೋಡ್ರಿ, ಮೂರ್ ಸಾವಿರ ಕೊಡ್ತಾರ.
ನಮ್ದು ಅದ ಬಾಳೆವ್ರಿ. ಮುಂಜಾಲಿದ್ದ ಚಂಜಿ ಮತ ಚುಚ್ಚಿದ್ರು ಸರ್ಕಾರದವರು ಮೂರು ಸಾವಿರ ಕೊಡ್ತಾರ. ಹೇಳವ್ರಿಲ್ಲ ಕೇಳವ್ರಿಲ್ಲ ಈ ಹೊತ್ತ ಸರ್ಕಾರಕ್ಕ.
ಅಲ್ರಿ, ಸರ್ಕಾರದವ್ರು ಕರೆಕ್ಟ್ ಕೊಡ್ತಾರ, ಆದ್ರ ನಿಮಗೆ ಯಾಕೆ ಅಷ್ಟು ಬರವಲ್ದದು?
ಯಾಕಂದ್ರ ಈ ನಮ್ಮ ಊರಿನ ಸಾವುಕಾರ ಅದಾರಲ್ಲ, ಜಯರಾಜ ಪೃಥ್ವಿರಾಜ ಸೇರ್ಕೊಂಡು ಇದ್ದಿದ್ದು ಬಿದ್ದಿದ್ದು ಬಳ್ಕೊಂಡು ಬಾಯಿಗೆ ಹಾಕೊಂತಾರ. ಹಂಗಾಗಿ ಹದ್ದಿಗೆ ಹೊಡೆದು ಹಾವಿ ಕೊಟ್ಟಂಗ ಆತ್ ನೋಡ್ರಿ ನಮ್ಮ ಬಾಳ್ಯಾವ.
ಇದಕ್ಕೆಲ್ಲ ಕಾರಣ ಕುಲಕರ್ಣಿ ಅಂತ ಒಬ್ಬ ಅದಾನ್ರಿ ಕುಂಟ.
ಅವನು ಮೊದಲು ಒತ್ತ ಒದ್ದು ಒಳಗೆ ಹಾಕಿದ್ರ ಎಲ್ಲ ಸುದ್ದ ಆಕತ್ ನೋಡ್ರಿ.
ಅಂದ್ರ ಅಷ್ಟು ಭಾಳ ಕೆಟ್ಟನದ ನಾರಿ ಅವ.
ಕೆಟ್ಟ ಅಷ್ಟ ಅಲ್ರಿ ಆ ಮಗ ಅಂತೀನಿ. ಎಷ್ಟು ಮಂದಿ ತಾಳಿ ಹರಿಸ್ಯಾನ, ಎಷ್ಟು ಮಂದಿ ಮುನಿ ಮುರ್ದಾನ ಹೇಳ್ಬಾರ್ದ್ರಿ ಅವಂದ.
ಎಷ್ಟು ಮಂದಿ ಜೀವ ಹೆಣ್ಣು ಮಕ್ಳು ಜೀವನ ಹಾಳು ಮಾಡ್ಯಾನ. ತೋ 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 ಹೇಳ್ಬಾರ್ದ್ರಿ, ಅದನ್ನ ಒಟ್ಟ ಹೇಳ್ಬಾರ್ದ.
ಏ ಸಾಕ್ ಮುಸ್, ನಿಮ್ದೇನ ಬಾಯ್ ಏನ ಬಚ್ಚಲದ.
ಅದು ಎಲ್ಲಿ ಇರ್ತೈತಿ ನೋಡಿ ಎಲ್ಲ ಅದನ್ನ.
ಅಷ್ಟ ಯಾಕ್ರಿ ಅವ? ನಾನು ಈ ಸ್ಥಿತಿಗೆ ಕಾರಣ ಹಲ್ಕಟ್ ಕುಲಕರ್ಣಿನ. ಅವನು ಹೆಗ್ಗನ ಕಾಡ್ದ ಮಣ್ಣಾಗ ಮುಚ್ಚ ಮುದಿ.
ಜಾತಿ ನಾಯಿ ಕಡ್ದ ಬೀದ ಬೀಳ, ನಡ್ಯಾಕ ಹೋಗಿ ಮುಕ್ಕರ್ಸ್ ಬೀಳ.
ಏ ನಿಲ್ಲಿಸ್ರದು ಏನ್ ಮಾತಾಡತ್ತೀರಿ? ನಿಮ್ದು ಬಾಯ್ ಎಲ್ಲ ಬೊಂಬಾಯಿನ ಬಚ್ಚಲ ಬಾಯಿನ ನಿಮ್ದು.
ಲೇ ಅಂಜಲಿ, ಏನು ನಿಂದು ಹೊಸ ಅವತಾರ, ಎಲ್ಲಿ ತಂದಿ ಡ್ರೆಸ್?
ಎಲ್ಲಿಂದೆಲ್ಲ ಸಾವ್ಕಾರದಲ್ಲ ಅವ್ರ ತಂಗಿದು ಮದಿವಿತ್ತಂತ ಅವ್ರ ಡ್ರೆಸ್ ತಂದ್ ಕೊಟ್ಟಾರ ನೋಡ್ ನನಗ.
ಹೌದು, ನೀ ಈ ತರ ಡ್ರೆಸ್ ಮಾಡ್ಕೊಂಡ ಎಲ್ಲಿ ಹೊಂಟಿದಿ
ಎಲ್ಲಿಗೆ ಹೋಗಂದಿ? ನಿಮ್ ಕಡೆನ ಹೊಂಟಿದ್ದೆ. ನಿಮ್ ಬಿಟ್ಟು ಒಂದ್ ಕ್ಷಣನೂ ಇರಕ್ಕಾಗಲ್ದು. ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟಿಗೆ ಊಟ ಇಲ್ಲ, ನನಗೆ ಯಾಕೋ ಒಂಥರ ಮೈ ಕಡ್ದಂಗ ಆಗತೈತಿ.
ಅಂಜಲಿ?
ಅಂಜಲಿ, ಇಂಥ ಸಮಯದೊಳಗೆ ನಾವಿಬ್ರು ಒಟ್ಟಿಗಿದ್ರ ಅದ್ರ ಸುಖನ ಬೇರೆ ಅಂತೀನಿ. ವಾ ನಿಮ್ಮ ಅಪ್ಪಗೆ ಹೇಳ್ಬಿಡಲ್ಲ ಮದುವೆ ಆಗೋಣಂತ.
ನಾ ರಿಜಿಸ್ಟರ್ ಮ್ಯಾರೇಜ್ ಅಲ್ಲ, ಯಾಕಂದ್ರೆ ಅಲ್ಲಿ ಊದೋರ್ ಇರಲ್ಲ, ಬಾರ್ಸೋರಿಲ್ಲ, ನನ್ಗೆ ಹುರುಪನ ಬರಲ್ಲ.
ನಿನಗೆ ಹುರುಪ್ ಬರ್ಬೇಕಾದ್ರ ಇಲ್ಲೇ ನಮ್ಮ ಸರ್ ಕುಂತಾರ, ಒಗದ್ ಬಿಡಲ್ಲ ಒಂದ
ಹಂಗಂದ್ರ ತಡ ಯಾಕ, ಚಾಲು ಮಾಡಬಿಡು.
ಗಜಮನ.
ಹುಡುಗಿ ನೀ ಸಣ್ಣಾಕಿ, ನಿಂಗ ಎತ್ತ ಸ್ವಲ್ಪ ತಿಳವಳಿಕೆ, ಎತ್ತೆತ್ತಿ ತೋರಿಸತಾಳೋ ಗಗರಿ, ಹುಡುಗರು ಹೋಗ್ಯಾರ ಹವಾರಿ. ಕಟಿಲ ಮುತ್ಯ ಲಾಸ್ಟ್. ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಬಾರಿ ಬಾರಿ ಬರ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಬಾರಿ, ಎತ್ತಿ ತೋರಿಸತಾಳೋ ಗಗರಿ, ಹುಡುಗರು ಹೋಗ್ಯಾರ ಹವಾರಿ. ವಾಲ್ಮೀಕಿ ಜಯಂತಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಮ್ಮೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಹುಡುಗಿ ನೀ ಸಣ್ಣಾಕಿ, ನಿಂಗ ಸ್ವಲ್ಪ ತಿಳವಳಿಕೆ ವಳಿಕೆ ವಳಿಕೆ. ಮಾಡುವುದೆಲ್ಲ ನೀನ ಮಾಡಿದಿ, ನಿಲ್ಲವಲ್ಲ ಹುಡುಗನ ಅಳಗಲ ಹಚ್ಚಿದಿ. ಪ್ರೀತಿ ಪ್ರೇಮದ ಹುತ್ತ ಹಿಡಿಸಿದಿ, ನನ್ನ ಕಡೆ ನೀನ ಡ್ಯಾನ್ಸ್ ಮಾಡತೀತಿ. ಎಳಿಯ ಸೊಂಟ ತುಣಸತಿ ಪುಲ್ಲ, ಮಾರಿಯ ಮ್ಯಾಗ ರಸ ರಸಗಲ್ಲ. ಎಳಿಯ ಸೊಂಟ ತುಣಸತಿ ಪುಲ್ಲ, ಮಾರಿಯ ಮ್ಯಾಗ ರಸ ರಸಗಲ್ಲ. ಗಳಿಬೀಳಿ ಪೋರಿ ವಯ್ಯಾರಿ, ಬಾದಾಮಿ ಬಣ್ಣದ ಗಜಗೌರಿ, ಹತ್ತೀದಿ ಗಮಗಮ ಕಸ್ತೂರಿ, ಬರ್ರಿದ್ದ ಹುಡುಗಿ ನಿನ್ನ ತಂಬೂರಿ, ಜಂತರ ಮಂತರ ಜಾದು ಮಾಡಿದಿ, ಸುಳ್ಳು ನಾಡ ಮೂಡಿಸಿದಿ. ಜಂತರ ಮಂತರ ಜಂತರ ಮಂತರ ಜಂತರ ಮಂತರ ಜಂತರ ಮಂತರ ಜಂತರ ಮಂತರ ಜಾದು ಮಾಡಿದಿ, ಸುಳ್ಳು ನಾಡ ಮೂಡಿಸಿದಿ. ಕಳಿಬೀಳಿ ಪೋರಿ ವಯ್ಯಾರಿ, ಬಾದಾಮಿ ಬಣ್ಣದ ಗಜಗೌರಿ. ಹೌದು.
ಸರಿ ಇಲ್ಲ ನಿನ್ನ ಹುಡುಗಿ ನಡವಳಿಕೆ. ಲಂಗದವಣೆ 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 ಹುಟ್ಟ ಹುಡುಗಿ ನಿಂದ್ರವಲ್ಲಿ ನೆಲದ ಬಂಗುಳ ಬಂಗುಡ ಯಾಟ ನೀನು ಹೊಂಟಿಯಲ್ಲ, ನನ್ನ ಚಿತ್ತದಾಗ ಹಾಕಿ ಹುಡುಗಿ ದಾಕಲ್ಲ. ಎಂತ ಹುಡುಗಿ ಮ್ಯಾಲ ಬಿದ್ದವ ನಮ್ಮ ಕ್ಯಾಲ, ಎಂತ ಹುಡುಗಿ ಮ್ಯಾಲ ಬಿದ್ದವ ನಮ್ಮ ಕ್ಯಾಲ, ಸುತ್ತಮುತ್ತ ಹುಡುಗಿ ಯಾರು ಇಲ್ಲ ಬಿಲ್ಲ ಕುಲ್ಲ. ಹೆಂಗಾರ ಬಾರ ಹುಡುಗಿ ಬರಗೆಟ್ಟ ನಿಂತಾರ, ಹೆಂಗಾರ ಬಾರ ಹುಡುಗಿ ಬರಗೆಟ್ಟ ನಿಂತಾರ. ಲಂಗದವಣೆ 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 ಲಂಗದವಣೆ. ಏನ ಚಂದ ಕಾಣ್ತೀವಿ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣ್ತೀವಿ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ದರೆಗೆ ನಿನ್ನ ಎದೆ ಬರ್ತಾನು ತೇರೋರುಣ. ಹರೆಯ ನಾಚಿಸುವ ದರೆಗೆ ಬರ್ತಾನು ಬರ್ತಾನು ತೇರೋರುಣ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ಮಮ್ಮ ಇನ್ನೊಗು ನಾ ಒಳಗ ಚಾ ಕುಡಿಯುವಾಗ ಪಾವ ಚಾ ಮಾಡಿ ಅಂತ ಕುಡಿ.
ಶಿವಯೋಗಿ.
ಹೇ.
ಸಿಡಿದೆದ್ದ ಹುಲಿ. ಲೇ ಅರ್ಜುನ, ಈ ಜೈರಾಜನ ಮೋಸ ಮಾಯ ಜಾಲಕ್ಕೆ ಸಿಕ್ಕು ನಿನ್ನ ಸಂಸಾರ ಬಿರುಗಾಳಿಗೆ ಸಿಕ್ಕ ಹಡಗಿನಂತೆ ಸಮುದ್ರದಲ್ಲಿ ಮುಳುಗಿ ಹೋಯ್ತು ನಿನ್ನ ಬದುಕು.
ಗಂಡುಗಲಿ, ಆ ಗಂಡುಗಲಿ ನಾನು ಎಂದು ಪೌರುಷದ ಮಾತನ್ನು ಮಾತನಾಡಿ ಜೀವನ ಎಂಬ ಕಾಲಚಕ್ರದಲ್ಲಿ ಸಿಕ್ಕ ಹಾಕಿಕೊಂಡು ಸಂಡನಾಗಿ ಬಿಟ್ಟಲ್ಲ ಮಿಸ್ಟರ್ ಅರ್ಜುನ್.
ಸಾವುಕಾರ, ಆ ಅರ್ಜುನನ ಪರಿಸ್ಥಿತಿ ನಿಮ್ಮನ್ನ ತಡಿವಿ ಹಿಂಗ ತಿಂದ ಮಂಗನಂಗ ಆತ್ ನೋಡ್ರಿ ಅಪ್ಪ.
ಕುಲಕರ್ಣಿ, ಮೈಯಲ್ಲಿ ರಕ್ತದಂದು ಈ ಸಾವುಕರನ್ನ ಎದುರು ಹಾಕಿಕೊಂಡರೆ ಸಿಡಿಲಿಗೆ ಬಡ್ದು ಬೋಳು ಮರದಂತಾಗುತ್ತದೆ ಅವರ ಜೀವನ.
ಅಷ್ಟೇ ಯಾಕೆ ಜಯರಾಜ್, ಮಲಗಿದ ವಿಷ ಸರ್ಪವನ್ನು ತುಳಿದರೆ ಹೆಡಿ ಎತ್ತಿ ಹೊಡೆಯದೆ ಬಿಡುವ ಜಾಯಮಾನ ನಮ್ಮದು ಅಲ್ಲ.
ಪೃಥ್ವಿರಾಜ್, ಅಂದು ನಾವು ಫ್ಯಾಕ್ಟ್ರಿ ಕಟ್ಟಬೇಕೆಂದಾಗ ಹಠ ಮಾಡಿಕೊಳ್ಳಿರುವ ಆ ಮು ಆ ಅರ್ಜುನನ ಮೂರು ಎಕರೆ ಜಮೀನನ್ನು ಇನ್ನು ಅವರ ತಮ್ಮನ ಮುಖಾಂತರ ನಮ್ಮ ಕೈಗೆ ಸೇರಿತು. ಹ ಇನ್ನು ಮುಂದೆ ಸರಳ ಸಾಗುತ್ತದೆ ನಮ್ಮ ಫ್ಯಾಕ್ಟ್ರಿ.
ಹೌದು ಜಯರಾಜ್, ಇನ್ನು ಮುಂದೆ ಈ ಊರಲ್ಲಿ ನಮ್ಮನ್ನು ಎದುರು ಹಾಕಿಕೊಳ್ಳುವರು ಅವರು ಸಂಸಾರವನ್ನು ಸರ್ವನಾಶ ಮಾಡಿ ನರಕ ಯಾತ್ರೆ ಕೊಡದೆ ಹೋದರೆ ಈ ಜೋಡಿ ಸರ್ಪಗಳ ಹಠ.
ಸಾವುಕಾರ, ಜೀವ ಹೋದ್ರ ಕೊಡುದಿಲ್ಲ ಅಂತಿದ್ದ ಆ ಅರ್ಜುನ ಹೆಂಗ್ ಕೊಟ್ಟನ್ರಿ ಅಪ್ಪ ಆಸ್ತಿನ?
ಕುಲಕರ್ಣಿ, ನನ್ನ ತಂಗಿಗೆ ಇಲ್ಲ ಇಲ್ಲ ಸಲ್ಲದ ಆಸೆ ತೋರಿಸಿ ಫ್ಯಾಕ್ಟ್ರಿ ನಿನಗೆ ಶಂಕರನಿಗೆ ಮದುವೆ ಗಿಫ್ಟ್ ಆಗಿ ಕೊಡುತ್ತೇನೆ ಅಂತ ಸುಳ್ಳ ಹೇಳಿ ಕಾಗದ ಪತ್ರಕ್ಕೆ ಸಹಿ ಮಾಡಿಕೊಂಡಿರುವೆ ಗೊತ್ತಾ?
ಮೆಚ್ಚಬೇಕು ಜಯರಾಜ್, ಮೆಚ್ಚಬೇಕು. ಈ ನಿನ್ನ ಖಳನಾಯಕನ ಬುದ್ಧಿಗೆ ಮೆಚ್ಚಲೇಬೇಕು. ಎದೆ ಉಪ್ಪಿಸಿ ಮಾತನಾಡಿದ ಆ ಅರ್ಜುನನಿಗೆ ತಕ್ಕ ಶಿಕ್ಷೆ ಕೊಟ್ಟೆ.
ಏ ಶಿಕ್ಷೆ ಕೊಡಲಿಕ್ಕೆ ನೀ ಏನು ಸುಪ್ರೀಂ ಕೋರ್ಟ ಇಲ್ಲ ಕರ್ಮ ಧರ್ಮ ತೂಗಿ ನೋಡಲಿಕ್ಕೆ ಯಮ ಧರ್ಮರ ತೂ ಹೊಲಸ ತಿನ್ನುವ ಹಂದಿಗಳ.
ಲೇ ಶಂಕರ, ಯಾರು ಎದುರುಗಡೆ ನಿಂತ ಮಾತನಾಡುವುದನ್ನು ಮನದಲ್ಲಿ ಎಚ್ಚರ ಇಟ್ಟುಕೊಂಡು ಮಾತನಾಡು. ಹುಚ್ಚನಂತೆ ನಿಮ್ಮಣ್ಣನ ಹಾಗೆ ಮಾತನಾಡಿದರೆ ನಿಮ್ಮಣ್ಣನಿಗೆ ಬಂದ ಸ್ಥಿತಿ ನಿನಗೂ ಬರ್ತ ಮಗನ, ಹುಷಾರ್.
ಏ ಮುಚ್ಚು ಬಾಯಿ. ಪ್ರೀತಿ ವಾಸನೆ ತುಂಬಿದ ತಂಗಿಗೆ ಅನ್ಯಾಯ ಮಾಡಿ ಬದುಕುವ ನೀನೊಬ್ಬ ಮೋಸದ ಮುಖವಾಡ ಹೊತ್ತ ಅಗ್ರ ನೀನು.
ಲೇ ಶಂಕರ್, ಈಗಲಾದ್ರೂ ಗೊತ್ತಾಯ್ತಲ್ಲ, ಹುಲಿ ಮಾಂಸವನ್ನು ತಿನ್ನುತ್ತೆ ಹೊರತು ಹುಲ್ಲನ್ನು ತಿನ್ನುವುದಿಲ್ಲ ಅಂತ.
ಏ ಪೃಥ್ವಿರಾಜ, ಮಾಂಸವನ್ನು ಹರಿದು ತಿನ್ನಲಕ್ಕೆ ನಾನೇನು ಜಿಂಕೆ ಮರಿ ಅಲ್ಲ. ನಿಮ್ಮಂತ ಗೋಮುಖ ಯಾಗ್ರಗಳನ್ನು ಬೇಟೆಯಾಡುವ ಬೇಟೆಗಾರನನು.
ಲೇ ನಿಮ್ಮಂತ ಬೇಟೆಗಾರರನ್ನು ಕಣ್ಣು ತೆಪ್ಪಿಸಿ ಹೊಂಚು ಹಾಕುವರ ಹಮ್ಮೀರರ ನಾವು. ಅಂದಾಗ ನಿನ್ನನ್ನು ನಿನ್ನ ನನ್ನ ತಂಗಿಯ ಮುಖಾಂತರ ವಂಚಿಸಿ ನಿನ್ನನ್ನು ನಿನ್ನ ಅಣ್ಣನ ತರ ಬೀದಿಗೆ ತಂದಿರ್ದನ್ನು ಮರ್ತು ಬಿಟ್ಟಿಯ.
ಜಯರಾಜ್, ವಂಚಿಸಿದ ಅಣ್ಣ ನಿಮ್ಮ ಹುಮ್ಮಾಸಿನಿಂದಿರುವ ನಿಮ್ಮ ಸಾವಿನ ಸಂಚಕಾರ ಹೂಡುಗ ಹೂಡುವ ಗಂಡುಗಳನ್ನು ಹುಟ್ಟಿಸಿರುತ್ತಾನೆ ಆ ದೇವರು. ಅಂದಾಗ ಸಂಚಕಾರ ಕೊಡೋ ಸಮಯ ಬರಬೇಕು ಅಷ್ಟೇ.
ಲೇ ಶಂಕರ, ನಿನ್ನ ನೀತಿಯ ಪಾಠಗಳನ್ನು ತಲೆಯಲ್ಲಿ ಇಟ್ಟುಕೊಳ್ಳಕ್ಕೆ ನಾವೇನು ಮಬ್ಬು ಕುರಿ ಅಲ್ಲ, ನಾವೇನು ಮಬ್ಬು ಕುರಿ ಅಲ್ಲಲೇ ಮೂರ್ಖ. ಆಹಾರಕ್ಕಾಗಿ ಬಾಯಿ ತೆರೆದ ನಿಂತಿರುವ ತೋಳಗಳು ನಾವು.
ಲೇ ಜಯರಾಜ, ನೀನು ನಿನ್ನ ತಂಗಿಗೆ ಮಾಡಿದ ಮೋಸವನ್ನು ಎಳೆ ಎಳೆಯಾಗಿ ಬೆಚ್ಚಟ್ಟು ನೀ ಎಂತ ಮಾಡಿಗೇನೆನ್ನುವುದು ಸ್ವಚ್ಛವಾಗಿ ತಿಳಿಸುತ್ತೀನಿ. ಅಂದಾಗ ನಿನ್ನ ಮರ್ಯಾದೆ ಏಳು ಕಾಸಿಗೆ ಸಿಗದಂತಾಗುತ್ತದೆ.
ನೋಡಪ್ಪ ಶಂಕರ, ಉತ್ತವ್ ಹೊಲ ಬೆತ್ತವ್ ಕೆಡಿಸ್ದಂಗ ಆತು ನಿನ್ನ ಪರಿಸ್ಥಿತಿ.
ಲೇ ಕುಲಕರ್ಣಿ, ಪಾತೆ ಕಾಟಕ್ಕೆ ಬೇಲಿನೇ ಸಾಕ್ಷಿ ಅಂದಂತೆ ಮಧ್ಯದಲ್ಲಿ ಬಾಯ್ ಹಾಕಬೇಡ. ನಿಮ್ಮಂತ ಗೋಯಿನರಿಗಳಿಂದಲೇ ಇಂಥವರು ಜಿಗದಾಡಿ ಮಾತನಾಡುತ್ತಿದ್ದಾರೆ.
ಲೇ ಶಂಕರ, ನಿನಗೆ ನನ್ನ ತಂಗಿಯ ಪ್ರೀತಿ ಬೇಕಾಗಿತ್ತು, ಬಟ್ ನನಗೆ ನಿಮ್ಮ ಮೂರು ಎಕರೆ ಜಮೀನು ಬೇಕಾಗಿತ್ತು. ಅದಕ್ಕೋಸ್ಕರ ಹಿಂದೆ ಮುಂದೆ ನೋಡದೆ ನಿಮ್ಮಂತ ತಿರುಕನ ಬಡವನ ಮನೆಗೆ ಯಾಕೆ ಕೊಟ್ಟನೆಂದು ತಿಳಿದುಕೊಂಡ್ಯಾ? ಇದೇ ಆಸ್ತಿಗೋಸ್ಕರ.
ಅಯ್ಯೋ ದೇವರೇ, ನನ್ನ ತಂದೆ ನನ್ನ ಅಣ್ಣ ಎಷ್ಟೋ ಬುದ್ಧಿ ಹೇಳಿದರು ಕೇಳದೆ ನಿಮ್ಮಂತವರ ಸವಾಸ ಮಾಡಿ ನನ್ನ ದೇವರಂತ ನನ್ನ ತಂದೆ ತಾಯರ್ನ ದೂರ ಮಾಡಿಕೊಂಡೆ, ಅಣ್ಣ ತಮ್ಮರ್ನ ಬೇರೆ ಬೇರೆ ಮಾಡಿಕೊಂಡೆ. ಅದಕ್ಕೆ ಹೇಳುವರು ಬಲ್ಲವರು, ಮಾಡಿದ್ದು ನೋ ಮಾರಾಯ ಅಂತ.
ಲೇ ಶಂಕರ್, ಪ್ರೀತಿ ಹುಚ್ಚಿಗೆ ಬಿದ್ದು ನೀನು ಕೆಟ್ಟೆ. ಇನ್ನು ನಿಮ್ಮ ಅಣ್ಣ ಮೈಯಲ್ಲಿ ಶಕ್ತಿದೆ ಎಂದು ಎಗರಾಡಿ ಹಾಳು ಬಾವಿಗೆ ಬಿದ್ದ. ಇನ್ನು ಮುಂದೆ ಯಾದರೂ ಈ ಸಾಹುಕಾರರ ತೆಂಟಕ್ಕೆ ಬರದೆ ಎಲ್ಲಿಯಾದರೂ ಬಹುದೂರ ಹೋಗಿ ಬದುಕಿಕೊ ಹೋರೆ. <laughs>
ಲೇ ಶಂಕರ್, ಇನ್ನು ಮುಂದೆ ನಿಮ್ಮನ್ನ ನೀವು ಹಲ್ಲು ಕಿತ್ತು ಹಾವುಗಳು ಇದ್ದಾಗೆ ನಿಮ್ಮಂತ ಹಾವುಗಳನ್ನು ಆಟ ಆಡಿಸೋರು ಹಾವಿಗಾಡರು ನಾವು. ಹ?
ಏ ಜಯರಾಜ, ಪೃಥ್ವಿರಾಜ, ಕೊನೆಯದಾಗಿ ನಿಮಗೊಂದು ಮಾತು ಹೇಳುತ್ತೇನೆ ಕೇಳಿ. ತೀರ್ಥಕ್ಕಿಂತ ಶ್ರೇಷ್ಠವಿಲ್ಲ, ಭಾರತಕ್ಕಿಂತ ಸೂರ್ಯನಿಲ್ಲ ಅಂದ ಮೇಲೆ ದ್ರಪಯುಗದಲ್ಲಿ ಆ ಅರ್ಜುನ ಚಕ್ರವನ್ನು ಬೀಸಿದಂಗೆ ನಿಮ್ಮ ಈ ಕಲಿಯುಗದಲ್ಲಿ ನನ್ನ ಅಣ್ಣ ಅರ್ಜುನ ನಿಮ್ಮ ಕಪಟ ಕಾರಸ್ಥಾನದ ಕೋಟೆಯನ್ನು ಛಿದ್ರ ಛಿದ್ರ ಮಾಡಿ ನಿಮ್ಮನ್ನು ಹೆಡೆಮುರಿಗೆ ಕಟ್ಟ ಕಟ್ಟತನ ನೆನಪಿನಲ್ಲಿ ಇಟ್ಕೊಳ್ರಿ ಮಕ್ಕಳ. ಈ ಕಲಿಯುಗದ ಅರ್ಜುನ.
ಹೋಗಲೇ ಶಂಕರ, ಹೋಗು. ರೆಕ್ಕೆ ಇಲ್ಲದ ಹಕ್ಕಿ ಆಗಿದೆ ನಿನ್ನ ಜೀವನ. ಇನ್ನು ಮುಂದೆ ನಡೆಯಬೇಕೇ ಹಿಡ ಹಾರಲಾಕ ಸಾಧ್ಯವೇ ಇಲ್ಲ. ಯಾಕಂದ್ರೆ ನಿನ್ನ ರೆಕ್ಕೆ ಕತ್ತರಿಸಿದ ಕಾಟಕನನ.
ಸಾವುಕಾರ, ಆ ಕಟಗನ ಮನೆಯಲ್ಲಿ ಕಟ್ಟಿದ ಕುರಿ ನನ್ನನ್ನು ಕೊಲ್ಲಬೇಡ ಅಂತೇಳಿ ಬೋರ್ ಕರೆದ್ರ ಆ ಕಟಕ ಕೊಲ್ಲಲಾರ್ದ ಬಿಡ್ತಾನೇನ್ರಿ? ಸಾಧ್ಯನೇ ಇಲ್ರಿ, ಸಾಧ್ಯನೇ ಇಲ್ಲ. ನಡ್ರಿ ನಾ ಮುಂದ ವ್ಯವಸ್ಥೆ ಮಾಡೇ ಬಿಡು ನಡ್ರಿ ನಾ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋದ್ಧಾರ ಬಂಧುರ, ಜಯ ಕಲಿಮಲವರ ದಿಗಂಬರ, ನೆಲೆಗೊಳ್ಳುವ ತೆರೆರೀ ಸಂಸಾರದ ಪಾಲಿಸುವರ ಇಲ್ಲ ಭಕ್ತರ ಬಾಲಚಂದ್ರನ ಸುಯ್ಯ ಸುಕುಮಾರ ಮಾರ ಹರ ಮೈ ಮಹಾಪಾರ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ.